ಸರ್, ಪ್ರಸ್ತುತ ಒಂದು ಕರ್ನಾಟಕ ರಾಜ್ಯದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಒಂದು ಕೇಸ್ ಬಗ್ಗೆ ಸಾಕಷ್ಟು ಚರ್ಚೆಗಳು, ತರಹೇವಾರಿ ಚರ್ಚೆಗಳು ನಡೀತಾ ಇದೆ. ಕಾನೂನಿನ ಒಂದು ಪ್ರಕ್ರಿಯೆ ಹೇಗಿರುತ್ತೆ ಅಂತ ಸ್ವಲ್ಪ ತಿಳಿಸ್ಕೊಡಿ ಸರ್.
ಸರ್, ಪ್ರಾರಂಭದಲ್ಲಿ ಒಂದು ವಿಷಯವನ್ನು ನಾವು ಸ್ಪಷ್ಟಪಡಿಸ್ಕೊಳ್ಬೇಕು. ಏನಂತ ಹೇಳಿದ್ರೆ, ಯಾವುದೇ ಹೆಣ್ಣುಮಗುಗೆ ಯಾರಿಂದನೇ ಆಗಲಿ ಲೈಂಗಿಕ ದೌರ್ಜನ್ಯ ಉಂಟಾದಂಥ ಸಂದರ್ಭದಲ್ಲಿ ಅವ್ರಿಗೆ ನ್ಯಾಯ ಸಿಗಲೇಬೇಕು ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಅದು ಅಷ್ಟೇ ದೊಡ್ಡ ವ್ಯಕ್ತಿಯಾಗಲಿ, ಅವರೆಷ್ಟೇ ಪ್ರಭಾವಿಯಾಗಿರಲಿ, ಆತನಿಗೆ ಶಿಕ್ಷೆ ಆಗಲೇಬೇಕು ಅನ್ನುವಂಥದ್ರಲ್ಲಿ ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯ ಇಲ್ಲ. ಪ್ರಜ್ವಲ್ ರೇವಣ್ಣನವರ ವಿಚಾರವನ್ನು ಮನಸ್ಸಲ್ಲಿಟ್ಕೊಂಡು ಮಾತಾಡೋದಾದರೆ, ಪ್ರಜ್ವಲ್ ರೇವಣ್ಣರವರ ವಿಷಯಕ್ಕೆ ಸಂಬಂಧಪಟ್ಟಂತೆ ಲೈಂಗಿಕವಾಗಿ ಹೆಣ್ಣು ಮಕ್ಕಳಿಗೆ ದೌರ್ಜನ್ಯವನ್ನು ನೀಡಿದ್ದಾರೆ ಅಂತ ಹೇಳಿ ಕೆಲವೊಂದು ಸಿಡಿಗಳು ಬಿಡುಗಡೆಯಾಗಿರ್ತಕ್ಕಂಥದ್ದು ಸಾರ್ವಜನಿಕರಿಗೆಲ್ಲರಿಗೂ ತಿಳಿದಿರತಕ್ಕಂತಹ ವಿಚಾರ. ಇದನ್ನು ಕುರಿತು ಮಾತನಾಡೋದಾದರೆ, ಈ ರೀತಿಯ ಸಿಡಿ ಪ್ರಕರಣಗಳು ಕರ್ನಾಟಕ ರಾಜ್ಯದಲ್ಲಿ ಇದೇ ಮೊದಲಲ್ಲ. ಈ ಹಿಂದೆಯೂ ಕೂಡ ಹಲವಾರು ಪ್ರಕರಣಗಳನ್ನು ನಾವು ನೋಡಿದ್ದೀವಿ. ಉದಾಹರಣೆಗೆ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ, ಮೇಟಿಯವರ ಪ್ರಕರಣ ಇರ್ಬೋದು, ಜಾರಕಿಹೊಳಿಯವರ ಪ್ರಕರಣ ಇರ್ಬೋದು. ಆ ಸಂದರ್ಭದಲ್ಲೂ ಕೂಡ ಇದೇ ರೀತಿಯ ಆರೋಪಗಳು ಕೇಳಿಬಂದಿತ್ತು. ತದನಂತರ ಅದರ ಸತ್ಯ ಅಸತ್ಯತೆಗಳನ್ನು ತಿಳಿದುಕೊಳ್ಳೋದಕ್ಕೆ ಸಂವಿಧಾನದತ್ತವಾದಂತಹ ಸಂಸ್ಥೆಗಳು ತಮ್ಮದೇ ಆದಂತಹ ಪ್ರಯತ್ನವನ್ನು ಮಾಡಿದವು. ಅದೇ ಎಲ್ಲ ಪ್ರಜ್ವಲ್ ರೇವಣ್ಣನವರ ಪ್ರಕರಣದಲ್ಲೂ ಅನ್ವಯ ಆಗ್ತದೆ ಅಂತ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಏನು ಅಂತ ಹೇಳಿದ್ರೆ, ಒಂದು ಸಿ ಡಿ ಬಿಡುಗಡೆ ಆಯಿತು ಅಂದ ತಕ್ಷಣನೇ ಅದು ರುಜುವಾತಾಯಿತು ಅನ್ನುವಂಥದ್ದಲ್ಲ. ಯಾಕೆಂತಂದ್ರೆ ಇವತ್ತು ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ತಂತ್ರಜ್ಞಾನವನ್ನು ಯಾವ ರೀತಿಯಲ್ಲಿ ಬೇಕಾದರೂ ಕೂಡ ದುರುಪಯೋಗ ಪಡಿಸ್ಕೊಳ್ಬಹುದು. ನಾನಿಲ್ಲಿ ರೇವ ಪ್ರಜ್ವಲ್ ರೇವಣ್ಣ ಅವರ ಕೇಸ್ನಲ್ಲಿ ತಂತ್ರಜ್ಞಾನ ದುರುಪಯೋಗ ಆಗಿದೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇಲ್ಲ. ಅಂದ ಮಾತ್ರಕ್ಕೆ ಆ ಸಿಡಿಲಿರ್ತಕ್ಕಂಥ ವಿಷಯಗಳೆಲ್ಲವೂ ಸತ್ಯ ಅಂತಲೂ ನಾನು ಹೇಳ್ತಾ ಇಲ್ಲ. ಸುಳ್ಳು ಅಂತಲೂ ತಳ್ಳಿ ಆಗ್ತಾ ಇಲ್ಲ, ಸತ್ಯ ಅಂತಲೂ ಒಪ್ಪಿಕೊಳ್ತಾ ಇಲ್ಲ. ಯಾಕೆ ಸತ್ಯ ಅಂತಲೂ ಒಪ್ಕೊಳ್ತಾ ಇಲ್ಲ, ಸುಳ್ಳು ಅಂತ ತಳ್ಳಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಆ ವಿಡಿಯೋಗಳ ಸತ್ಯಾಸತ್ಯತೆಗಳನ್ನ ಪರಿಶೀಲಿಸುವಂತಹದ್ದೇ ಆದಂತಹ ಪ್ರತ್ಯೇಕ ವ್ಯವಸ್ಥೆ ಇದೆ. ವಿಧಿವಿಜ್ಞಾನ ಪ್ರಯೋಗಾಲಯ ಇದೆ. ಅದರಲ್ಲಿ ಆ ವಿಡಿಯೋಗಳ ಸತ್ಯ ಅಸತ್ಯತೆಗಳು ಹೊರಬರಬೇಕಾಗಿದೆ. ಅದು ಸತ್ಯ ಅಸತ್ಯತೆಗಳು ಹೊರಬಂದು ನ್ಯಾಯಾಲಯದಲ್ಲಿ ಅದು ರುಜುವಾತಾಗಬೇಕಾಗಿರ್ತಕ್ಕಂತಹ ವಿಷಯ. ಅದನ್ನು ನಾವು ನೀವು ಇವತ್ತು ಒಂದೆರಡು ದಿನಕ್ಕೆ ಟಿ ವಿಯಲ್ಲೋ ಅಥವಾ ಮೊಬೈಲ್ನಲ್ಲೋ ಅದರ ಬಗ್ಗೆ ನೋಡಿದ ತಕ್ಷಣ ಇದು ಸತ್ಯ ಅಥವಾ ಅಸತ್ಯ ಅನ್ನುವಂತಹ ಅಭಿಪ್ರಾಯಕ್ಕೆ ಬರೋದಕ್ಕಾಗೋದಿಲ್ಲ. ಇದು ಕಾನೂನು.
ನೆಕ್ಸ್ಟು ಕೆಲವೊಂದು ವ್ಯಕ್ತಿಗಳು ಪ್ರಜ್ವಲ್ ರೇವಣ್ಣನವರ ವಿಚಾರದಲ್ಲಿ ಮೋದಿಯವರು ಅಥವಾ ಅಮಿತ್ ಶಾರವರು ಅಥವಾ ಬೊಮ್ಮಾಯಿಯವರು ಉತ್ತರಿಸಬೇಕು ಅನ್ನುವಂಥದ್ದು ನನಗೆ ಹಾಸ್ಯಾಸ್ಪದ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಮೋದಿಯವರೇ ಆಗಲಿ, ಅಮಿತ್ ಶಾನೇ ಆಗಲಿ ಅಥವಾ ಬೊಮ್ಮಾಯಿಯವರೇ ಆಗಲಿ ತಾಂತ್ರಿಕವಾಗಿ ಪರಿಣಿತವಾದಂಥ ವ್ಯಕ್ತಿಗಳಲ್ಲ. ಆ ವಿಡಿಯೋದಲ್ಲಿರ್ತಕ್ಕಂಥ ವಿಷಯಗಳು ಸತ್ಯ ಅಥವಾ ಅಸತ್ಯ ಅಂತ ಹೇಳೋದಕ್ಕೆ. ಆ ಕಾರಣದಿಂದಾಗಿ ಇದಕ್ಕೆ ಉತ್ತರಿಸಬೇಕಾದಂತಹ ಅಗತ್ಯ ಇಲ್ಲ. ಯಾಕೆ ಅಂತಂದರೆ ಮೇಟಿಯವರ ಪ್ರಕರಣದಲ್ಲಿ ಆಗಲಿ, ಜಾರಕಿಹೊಳಿ ಅವರ ಪ್ರಕರಣದಲ್ಲಿ ಆಗಲಿ, ರಾಹುಲ್ ಗಾಂಧಿಯವರೇ ಆಗಲಿ ಅಥವಾ ಬೇರೆ ಬೇರೆ ಹಿರಿಯ ರಾಜಕಾರಣಿಗಳೇ ಆಗಲಿ ಯಾವುದೇ ರೀತಿಯಾದಂಥ ಉತ್ತರಿಸಲಿಲ್ಲ. ಯಾಕೆಂತಂದರೆ ಇದು ಪ್ರಜ್ವಲ್ ರೇವಣ್ಣರವರ ವೈಯಕ್ತಿಕವಾದಂತಹ ಸಮಸ್ಯೆ. ಇದಕ್ಕೂ ಆ ಮೋದಿಯವರಿಗೂ ಬೊಮ್ಮಾಯಿಯವರಿಗೂ ಅಮಿತ್ ಶಾ ಅವರಿಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ರಾಜಕೀಯ ಕಾರಣಗಳಿಗೆ ವಿರೋಧಿಸೋದು ಬೇರೆಯಾದಂತಹ ಅರ್ಥ. ಕುಮಾರಸ್ವಾಮಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಹಳ ಮುತ್ಸದಿತನದಿಂದ ವರ್ತಿಸಿದ್ದಾರೆ. ಏನು ಅಂತ ಹೇಳಿದ್ರೆ, ತಪ್ಪು ಯಾರೇ ಮಾಡಿದರೂ ಅವರಿಗೆ ಶಿಕ್ಷೆ ಆಗಲೇಬೇಕು, ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಪ್ರಜ್ವಲ್ ರೇವಣ್ಣರವರು ತಪ್ಪು ಮಾಡಿದರೆ ಕಾನೂನಿನ ರೀತಿಯಾದ ಶಿಕ್ಷೆಯನ್ನು ಅನುಭವಿಸಲೇಬೇಕು ಅನ್ನುವಂತಹ ಮಾತನ್ನ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಈ ಮಾತು ಕಾನೂನಿನ ರೀತಿ ಸೂಕ್ತವಾದದ್ದು ಅನ್ನುವಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಕಾಂಗ್ರೆಸ್ನಂತಹ ಒಂದು ಹಿರಿಯ ಪಕ್ಷ ಈ ಒಂದು ಪ್ರಕರಣವನ್ನು ರಾಜಕೀಯಕ್ಕೆ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಅದರ ದಿವಾಳಿತನದ ಆ ಪರಾಕಾಷ್ಠೆ ಅಂತ ನನಗಂತ ನನಗಾದರೂ ಅನಿಸುತ್ತೆ, ವೈಯಕ್ತಿಕವಾಗಿ ನನಗಾದರೂ ಅನಿಸುತ್ತೆ ಅಂತ. ಅಂತಿಮವಾಗಿ ಪ್ರಜ್ವಲ್ ರೇವಣ್ಣರವರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣರವರು ತಪ್ಪು ಮಾಡಿದರೆ ಅವರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗಬೇಕು. ಇದು ಪ್ರಜ್ವಲ್ ರೇವಣ್ಣರವರ ವೈಯಕ್ತಿಕ ಸಮಸ್ಯೆ, ಅದಕ್ಕೆ ವೈಯಕ್ತಿಕವಾಗಿ ಅವರಿಗೆ ಶಿಕ್ಷೆ ಆಗಬೇಕು. ಅದು ಈಗಾಗಲೇ ಅದನ್ನು ಸರ್ಕಾರ ತನಿಖೆಗೊಳಪಡಿಸಿದೆ. ತನಿಖೆಯಲ್ಲಿ ಅದರ ಸತ್ಯಾಸತ್ಯತೆಗಳು ಹೊರಬರಬೇಕು. ನಂತರ ನ್ಯಾಯಾಲಯದಲ್ಲಿ ಅದರ ಸತ್ಯಾಸತ್ಯತೆಗಳು ಹೊರಹೆಚ್ಚಿ ಅದರ ತೀರ್ಪು ಬರಬೇಕು. ಆನಂತರ ಅವರು ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಹಾಕಬೇಕು. ಇಲ್ಲ ಅಂತ ಹೇಳಿದ್ರೆ ಇವರ ಮೇಲೆ ತಪ್ಪು ಹೊರಿಸಿರ್ತಕ್ಕಂಥವ್ರು, ಇದರ ಹಿನ್ನೆಲೆಯಲ್ಲಿ ಷಡ್ಯಂತ್ರ ಮಾಡಿದವರಿಗೆ ಶಿಕ್ಷೆ ಹಾಕಬೇಕು ಮತ್ತು ಕಾನೂನಿನ ರೀತಿ ಶಿಕ್ಷೆ ಆಗ್ತದೆ ಅನ್ನುವಂತಹದ್ದು ನನ್ನ ನಂಬಿಕೆ. ಮತ್ತು ನಾವು ಸಂವಿಧಾನವನ್ನು ನಂಬಿರ್ತಕ್ಕಂಥವ್ರು, ನಾವು ನಮ್ಮ ಅನುಕೂಲಕ್ಕೆ ತಕ್ಕಂಥ ಸಂವಿಧಾನವನ್ನು ಹೇಳ್ತಕ್ಕಂಥದ್ದಲ್ಲ. ಸಂವಿಧಾನ ಹೇಳಿರ್ತಕ್ಕಂಥದ್ದು ಅದನ್ನೇ. ಏನು ಅಂತ ಹೇಳಿದ್ರೆ, ಸಂವಿಧಾನಬದ್ಧವಾದಂತಹ ನ್ಯಾಯಿಕ ವ್ಯವಸ್ಥೆಯನ್ನು ನಾವು ಒಪ್ಕೊಂಡಿರೋದ್ರಿಂದ ನ್ಯಾಯಿಕ ವ್ಯವಸ್ಥೆಯಲ್ಲಿ ಸತ್ಯ ಹೊರಬಂದ ನಂತರ ಅಷ್ಟೇ ಆತ ಅಪರಾಧಿ ಅಥವಾ ನಿರಪರಾಧಿ ಅಂತ ಹೇಳ್ಬಹುದೇ ಹೊರತು ಈ ಸಂದರ್ಭದಲ್ಲಿ ಅದು ಸೂಕ್ತವಾದಂಥದ್ದಲ್ಲ. ಅದನ್ನು ರಾಜಕೀಯಕ್ಕಾಗಿ ಯಾರು ಬಳಸ್ಕೊಳ್ಬಾರ್ದು ಅನ್ನುವಂಥದ್ದು ನನ್ನ ವೈಯಕ್ತಿಕವಾದಂತಹ ಅಭಿಪ್ರಾಯ.